ಹೇಳಿ ಸರ.
ಸರ, ಇದೇಗ ನಮ್ಮ ಮ್ಯಾನೇಜರ್ ಫೋನ್ ಮಾಡಿದ್ರೇನ್ರಿ ನಿಮ್ಗೆ?
ಹೌದು ಹೌದು ರೀ.
ಏನು ಹೇಳಿದ್ರು ಅವರು?
ಅವರು ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕಂದ್ರು.
ಏನು ಅರ್ಜೆಂಟ್ ಇಲ್ಲ ಈಗ, ನೀವು ಯಾವಾಗ ಡಿಸ್ಚಾರ್ಜ್ ಮಾಡ್ತಿರ್ತೀರಲ್ಲ ಅವಾಗ ತಂದು ಕೊಟ್ರೆ ನಡೆಯುತ್ತೆ.
ಸರ್, ಅವ್ರು ಹೆಣ್ಮಕ್ಳದ್ದು ಬ್ಯಾಂಕ್ ಪಾಸ್ಬುಕ್ ಬೇಕಲ್ಲ ರೀ?
ಹೌದು ಹೌದು, ಹೆಣ್ಮಕ್ಳದ್ದಲ್ದ ಮತ್ತೇನು ನಿಂದು ಕೊಟ್ರೆ ನೀ ಹಡ್ದಿದ್ಯೇನಪ್ಪ?
ಇಲ್ಲ ಸರ್, ಅವ್ರದ್ದು ಈಗ ಅವ್ರ ಕಡೆ ಜೆರಾಕ್ಸ್ ಮಾಡಿ ಕೊಟ್ಟು ಬಂದೇನಿ ಸರ.
ಹಾಂ.
ಪೇಷಂಟ್ ಕಡೆ ಐತ್ರಿ ಸರ್ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ರೀ ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸ್ ಎರಡೂ ಕೊಟ್ಟು ಬಂದೇನಿ ರೀ. ನಾನು ಊರಿಗೆ ಬಂದೀನಿ ರೀ.
ಹಾಂ.
ಅವನ್ನ ಕೊಡಕ್ಕೆ ಹೇಳ್ತೀನಿ ತಗೋ ಸರ್. ಅಲ್ಲಿ ಕೌಂಟ್ರ್ದಾಗ ಕೊಟ್ರೆ ನಡೀತದೆ ಸರ?
ಏ ಕೌಂಟ್ರ್ದಾಗ ಬೇಡ, ಇಲ್ಲಿ ನಾವು ಮ್ಯಾನೇಜರ್ ಸಾಹೇಬ್ರು ಕುಂಡಿರ್ತಾರಲ್ಲ, ಇಲ್ಲಿ ತಂದು ಕೊಡಕ್ಕೆ ಹೇಳಿ.
ಎಲ್ಲಿ ಸರ?
ಇಲ್ಲಿ ಚೇಂಬರ್ ಹಾಲ್ ಇದೆಯಲ್ಲ.
ಹಾಂ ಹಾಂ ರೀ.
ಹ್ಞೂ, ಇಲ್ಲಿ ತಂದು ಕೊಡಿ. ಈಗ ನೀವು 9 ತಿಂಗಳು ಹೊತ್ತು ಎತ್ತು ನೀವು ಹಡ್ದಿದ್ದೀರಾ, ನಂದು ತಂದು ಕೊಡಲಿ ಅಂತ ಕೇಳ್ತಾ ಇದ್ದೀರಲ್ಲ.
ಇಲ್ಲ ಸರ, ಅಂದ್ರೆ ನಮ್ಗೆ ಕಾಲ್ ಮಾಡಿದ್ರಲ್ಲ, ಅದಕ್ಕೆ ಅಲ್ಲಿ ಕೊಟ್ಟು ಬಂದೀನಿ ರೀ ಅವ್ರದ್ದು.
ಹೌದು.
ಹಾಂ, ಅವ್ರದ್ದು ಹೆಣ್ಮಕ್ಳದನ ಬ್ಯಾಂಕ್ ಪಾಸ್ಬುಕ್ ರೀ ಮತ್ತು ಆಧಾರ್ ಕಾರ್ಡ್ ಅವ್ರ ಕೈಯಾಗ ಕೊಟ್ಟು ಬಂದೀನಿ ಜೆರಾಕ್ಸ್ ಮಾಡಿರಿ.
ಓಕೆ.
ಹಾಂ ರೀ, ಅವ್ರ ಕಡೆ ಅದಾವತ್ತು ರೀ, ತಂದು ಕೊಡ್ತೀವಿ ಅಂತ ಹೇಳ್ಯಾರ sir.
Okay okay, all right. ಹೆಸರು ಏನು ಇಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀರಾ ನೀವು?
ಸರ, ಹೆಸರು ರೀ ಅದು ರರಾದಾಗ ಬಂದದ ಸರ್, ಕೇಳೀವಿ ರೀ.
ಏನಂತಿದೆ?
ಏನಂತ ಡಿಸೈಡ್ ಮಾಡಿ ಹೇಳ್ತಾರಲ್ಲ ಸರ್, ಫೋನ್ ಹಚ್ತೇನೆ ರೀ.
ಆಯ್ತು ಆಯ್ತು ಆಯ್ತು, ಈ ನಂಬರ್ಗೆ ಫೋನ್ ಮಾಡಿ.
ಹಾಂ ರೀ.
ಮತ್ತು ಅಂದರೆ ನಿಮಗೂ ಇದನ್ನು ಬರ್ತ್ ಸರ್ಟಿಫಿಕೇಟ್ ಕೊಡಬೇಕಲ್ವಾ?
ಹಾಂ ಹೌದು ಸರ್, ಹೌದು.
ಓಕೆ, ಅದಕ್ಕೋಸ್ಕರ ಯಾವ್ದು ಅನ್ನೋದು ನಾಳೆ ಎಷ್ಟು ಗಂಟೆಗೆ ಫೋನ್ ಮಾಡಿ ಹೇಳ್ತೀರಾ?
ಸರ್, ನಾಳೆ 8-9 ಗಂಟೆಗೆ ಹಚ್ತೀನಿ ತಗೋ ಸರ್.
Okay okay okay.
ಹಾಂ.